ಬನ್ನಿ, ಇದೀಗ ಸುದ್ದಿಗಳ ವಿವರವನ್ನ ನೋಡೋಣ. ಮೊದಲನೇದಾಗಿ, ರಾಮನ ಅಭಿಷೇಕಕ್ಕಾಗಿ ವಿಶೇಷವಾಗಿ ಪಾಕಿಸ್ತಾನದಿಂದ ನೀರನ್ನ ತರಲಾಗ್ತಾ ಇದೆಯಂತೆ. ಅರೆ, ಪಾಕಿಸ್ತಾನದಿಂದ ಯಾಕೆ ಅಂತ ಪ್ರಶ್ನೆ ಮಾಡೋದಾದ್ರೆ, ಈ ಸತಿಯ ಐವತ್ತೊಂದು ಶಕ್ತಿ ಪೀಠಗಳಲ್ಲಿ ಒಂದಾದ ಹಿಂಗ್ಲಜಾ ದೇವಿ ಅಥವಾ ಹಿಂಗೂಲ್ ನದಿ ದಡದಲ್ಲಿರುವಂತಹ ಹಿಂಗಲ್ ದೇವಿ ಅನ್ನ ಅಲ್ಲಿನ ಜನ ತುಂಬಾ ನಂಬ್ತಾರೆ. ಜೊತೆಗೆ ನಮ್ಮ ಭಾರತದಲ್ಲೂ ಕೂಡ ಆ ದೇವಿಯನ್ನ ನಂಬುವಂಥದ್ದು. ಯಾಕೆಂದ್ರೆ ಮೊದಲು ಅಖಂಡ ಭಾರತ ಇದ್ದಾಗ ಅದು ಕೂಡ ಭಾರತಕ್ಕೆ ಸೇರಿದಂತಹ ದೇವಸ್ಥಾನ ಆಗಿತ್ತು. ಆದ್ರೆ ಇದೀಗ ಡಿವೈಡ್ ಆದ ನಂತರ ಅದು ಪಾಕಿಸ್ತಾನದ ಪಾಲಾಗಿದೆ. ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿರುವಂತಹ ಹಿಂಗೂಲ್ ನದಿ ದಡದಲ್ಲಿರುವಂತಹ ಹಿಂಗ್ಲಜಾ ದೇವಿಯ ಮಂದಿರದಿಂದ ಇದೀಗ ರಾಮನ ಅಭಿಷೇಕಕ್ಕೆ ನೀರನ್ನ ಕಳುಹಿಸಲಾಗ್ತಾ ಇದೆ. ಇನ್ನು ಪವಿತ್ರ ನದಿಗಳ ನೀರನ್ನ ಒಂದೆಡೆ ಸೇರಿಸಿ ರಾಮನಿಗೆ ಅಭಿಷೇಕ ಮಾಡ್ಲಾಗುತ್ತಂತೆ ಜನವರಿ ಇಪ್ಪತ್ತೆರಡರಂದು. ಬನ್ನಿ, ಹಾಗಾದ್ರೆ ಈ ಹಿಂಗೂಲ್ ನದಿ ದಡದಲ್ಲಿರುವಂತಹ ಆ ದೇವಿಯ ಅಥವಾ ಸತಿಗೆ ಅರ್ಪಣೆ ಆದಂತಹ ಆ ದೇವಸ್ಥಾನದ ವಿಶೇಷತೆ ಏನು ಅನ್ನೋದನ್ನ ನೋಡೋಣ.
ಅಯೋಧ್ಯೆಯ ರಾಮ ಮಂದಿರದಲ್ಲಿ ರಾಮಮೂರ್ತಿಯ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಆರಂಭವಾಗಿದ್ದು, ರಾಮಲಲ್ಲಾನಿಗೆ ಅಭಿಷೇಕಕ್ಕಾಗಿ ದೇಶದ ಪ್ರಮುಖ ಪವಿತ್ರ ನದಿಗಳ ನೀರನ್ನ ಅಯೋಧ್ಯೆಗೆ ತೆಗೆದುಕೊಂಡು ಹೋಗಲಾಗ್ತಾ ಇದೆ. ಈ ಮಧ್ಯೆ ಪಾಕಿಸ್ತಾನದ ಹಿಂಗ್ಲಾಜ್ ಶಕ್ತಿಪೀಠದ ನೀರು ಕೂಡ ayodhya ತಲುಪಲಿದ್ದು ಅಭಿಷೇಕಕ್ಕೆ ಬಳಸಲಾಗ್ತಾ ಇದೆ. ಸದ್ಯ ಅಯೋಧ್ಯೆಯ ತಾತ್ಕಾಲಿಕ ಗುಡಿಯಲ್ಲಿ ರಾಮಲಲ್ಲಾ ದರ್ಶನ ಸ್ಥಗಿತಗೊಳಿಸಲಾಗಿದೆ. ಜನವರಿ ಇಪ್ಪತ್ತೆರಡರಂದು ನಡೆಯುವ ಪ್ರಾಣ ಪ್ರತಿಷ್ಠೆಯ ಬಳಿಕ ಜನವರಿ ಇಪ್ಪತ್ತ್ ಮೂರರಿಂದ ಹೊಸ ರಾಮ ಮಂದಿರದಲ್ಲಿ ಸಾರ್ವಜನಿಕ ದರ್ಶನಕ್ಕೆ ರಾಮಲಲ್ಲಾ ಮುಕ್ತನಾಗಲಿದ್ದಾನೆ. ಇಂದು ವಾಸ್ತುಶಾಂತಿಯ ನಂತರ ರಾಮಲಲ್ಲಾ ಮೂರ್ತಿ ಸಿಂಹಾಸನಾರೂಢನಾಗಲಿದ್ದಾನೆ. ಇದಕ್ಕೂ ಮುನ್ನ ಬೆಳಗ್ಗೆ ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ಶಕ್ರ ದಿವಾಸ, ಫಲಾದಿವಾಸ ನಡೆದಿದ್ದು ಪೂಜೆ ಪುಷ್ಪಾದಿವಾಸ ನಡೆಯಲಿದೆ. ಜೊತೆಗೆ ಪಾಕಿಸ್ತಾನದ ಶಕ್ತಿಪೀಠದಿಂದ ಅಯೋಧ್ಯೆಗೆ ನೀರು ತಲುಪಲಿದೆ. ಹಾಗಾದ್ರೆ ಶಕ್ತಿಪೀಠ ಅಥವಾ ಹಿಂಗ್ಲಾಜ್ ಶಕ್ತಿಪೀಠದ ಮಹತ್ವ ಏನು ಅಂತ ಕೇಳೋದಾದ್ರೆ, ಹಿಂಗ್ಲಾಜ್ ಮಾತಾ ದೇವಾಲಯವು ಪಾಕಿಸ್ತಾನದ ಬಲೂಚಿಸ್ತಾನ ಪ್ರಾಂತ್ಯದ ಹಿಂಗ್ಲಾಜ್ನಲ್ಲಿ ಹಿಂಗೋಲ್ ನದಿಯ ದಡದಲ್ಲಿರುವ ಹಿಂದೂ ದೇವಾಲಯವಾಗಿದೆ. ಇದು ಹಿಂದೂ ದೇವತೆ ಸತಿಗೆ ಸಮರ್ಪಿತವಾಗಿರುವ ಐವತ್ತೊಂದು ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ಇಲ್ಲಿ ದೇವಿಯನ್ನ ಹಿಂಗ್ಲಾಜ್ ದೇವಿ ಅಥವಾ ಹಿಂಗೂಲ ದೇವಿ ಅಂತನೂ ಕರೆಯಲ್ಪಡುತ್ತೆ. ಈ ದೇವಾಲಯವನ್ನ ನಾನಿ ದೇವಾಲಯ ಎಂದು ಕರೆಯಲಾಗ್ತಾ ಇತ್ತು. ಸತತ ಮೂರು ದಶಕಗಳಲ್ಲಿ ಈ ಸ್ಥಳವು ಅಪಾರ ಜನಪ್ರಿಯತೆಯನ್ನ ಗಳಿಸಿದೆ ಮತ್ತು ಪಾಕಿಸ್ತಾನದ ಅನೇಕ ಹಿಂದೂ ಸಮುದಾಯಗಳಲ್ಲಿ ನಂಬಿಕೆಯ ಕೇಂದ್ರವಾಗಿದೆ. ಹಿಂಗ್ಲಾಜ್ ಮಾತೆಯು ದೋಡಿಯ ರಜಪೂತ್ ಕುಟುಂಬದವರ ದೇವತೆ ಎಂದು ಕೆಲವು ಜನಪದ ಕಥೆಗಳಲ್ಲಿ ಉಲ್ಲೇಖವಾಗಿದೆ. ಮತ್ತೊಂದು ನಂಬಿಕೆಯ ಪ್ರಕಾರ ಶಿವನು ಸತಿಯ ಅವಶೇಷಗಳೊಂದಿಗೆ ಮೂರು ಲೋಕಗಳನ್ನ ಸುತ್ತುತ್ತಿದ್ದಾಗ ವಿಷ್ಣುವು ಸತಿಯ ದೇಹವನ್ನ ಐವತ್ತೊಂದು ಭಾಗಗಳಾಗಿ ತುಂಡರಿಸಿದ್ದು, ಆಗ ಸತಿಯ ದೇಹದ ಭಾಗಗಳು ಬಿದ್ದ ವಿವಿಧ ಪ್ರದೇಶಗಳನ್ನ ಶಕ್ತಿಪೀಠ ಅಂತನೂ ಕರೆಯಲಾಗಿತ್ತು. ಅವುಗಳಲ್ಲಿ ಹಿಂಗ್ಲಾಜ್ ಮಾತೆಯ ಶಕ್ತಿಪೀಠವು ಒಂದಾಗಿದೆ. ಹಿಂಗ್ಲಾಜ್ ಮಾತೆಯು ಎಲ್ಲಾ ಭಕ್ತರ ಇಷ್ಟಾರ್ಥಗಳನ್ನ ಪೂರೈಸುವ ಶಕ್ತಿಶಾಲಿ ದೇವತೆ ಎಂದು ಜನ ನಂಬಲಾಗಿದೆ. ಸ್ಥಳೀಯ ಕೆಲವು ಮುಸ್ಲಿಮರು ಕೂಡ ಹಿಂಗ್ಲಾಜ್ ಮಾತೆಯನ್ನ ನಂಬುವುದಾಗಿಯೂ ಜೊತೆಗೂ ದೇವಾಲಯದ ರಕ್ಷಣೆ ಕೂಡ ಮಾಡ್ತಾರೆ ಅಂತ ಕೆಲವು ಮೂಲಗಳಿಂದ ತಿಳಿದು ಬಂದಿದೆ.